हरिरतिविरहितपुंसः सुखहेतुः स्यात् स्थितिर्न वेदान्ते। प्रियरतिविरहितसत्या शय्यामञ्चे यथा न वेदान्ते। मानसवानरभजरे भगवत्सुगुणामरावनिजशाखाः उपरमकुविषयविपिनाद् ग्लानिं तेऽहं न वीक्षितुं शक्ष्ये। श्रवण श्रवण सुभद्रश्रवसश्रवणीय सुश्रवश्रवणम् अङ्गीकुरु सङ्गीतं तन्वङ्गीनां त्यजोरुभङ्गीतम्। धिक्त्वां त्वचमपि युक्तां लिकुचकुचालिङ्गने समासक्ताम् हित्वार्याङ्घ्रिपरागं मत्वाभितप्तसूर्मि संयोगम्। नय मम नयनविनेतर्नयनं मधुभिच्चलाचलप्रतिमाः प्रचरत्कचकुचनिचये शुचिशोचिस्मितचारुलोचनानाम्। अकरोदर्यः करते दक्षो दक्षं पराङ्गनावक्षः परिमार्दितुमेव त्वां हरिगृहमार्जने तु नोकस्मात्। न योगतो न यागतो न भोगतो न भागतः वयोगतो वयोगताङ्घ्रियोगतो वियोगतः।
ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ, ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ. ನಾರಾಯಣನನ್ನು ಮನ್ನಿಸು ವರ್ಣಿಸು, ಆರಾಧನೆಗಳ ಮಾಡುತ್ತ ಪಾಡುತ್ತ, ನೀರಾಂಜನದಿಂದ ಅರ್ಚಿಸು ಮೆಚ್ಚಿಸು ಪಾರಾಯಣ ಪ್ರಿಯನ ಪಾರಾಯಣ ಪ್ರಿಯನ. ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ.
ಇವತ್ತಿನ ಪರ್ವಕಾಲದಲ್ಲಿ ಭಗವಂತನ ಆರಾಧನೆ ವಿಶೇಷವಾಗಿ ನಡೀತಾ ಇದೆ ಇಡೀ ಜಗತ್ತಿನಾದ್ಯಂತ. ಉಡುಪಿಯ ಕೃಷ್ಣ ಮಠದಲ್ಲೂ ಕೂಡ ವಿಶಿಷ್ಟವಾದ ಒಂದು ಸಂಭ್ರಮ. ಶ್ರೀಮನ್ ಮಧ್ವಾಚಾರ್ಯರು ಜಗತ್ತಿನ ಕಲ್ಯಾಣಕ್ಕಾಗಿ ಕೃಷ್ಣನನ್ನ ಪ್ರತಿಷ್ಠಾಪನೆ ಮಾಡಿ ಒಂದು ವಿಶಿಷ್ಟವಾದಂತಹ ಧಾರ್ಮಿಕ ಪದ್ಧತಿಗೆ ಚಾಲನೆಯನ್ನ ಕೊಟ್ಟಿದ್ದಾರೆ. ವೈಷ್ಣವ ಪದ್ಧತಿಯಲ್ಲಿ ವಿಷ್ಣುವಿನ ಆರಾಧನೆ ಬಹಳ ಮುಖ್ಯವಾದಂತಹದ್ದು. ಆಷಾಢ ಮಾಸದ ಶುಕ್ಲ ಪಕ್ಷದ ಏಕಾದಶಿ ಭಗವಂತ ಯೋಗ ನಿದ್ರೆಗೆ ಅವನು ಹೋಗುವಂತಹ ಪರ್ವಕಾಲ. ನಿದ್ರೆ ಯಾವುದೂ ಇಲ್ಲದೆ ಇರುವಂತಹ ಭಗವಂತ ಸಜ್ಜನರನ್ನ ಅನುಗ್ರಹಿಸುವುದಕ್ಕಾಗಿ ಯೋಗ ನಿದ್ರೆಗೆ ಹೋಗುವ ಸಮಯ. ಇದನ್ನ ಚಾತುರ್ಮಾಸ್ಯ ಅಂತ ಕರಿತಾ ಇದ್ವಿ. ಇವತ್ತಿನಿಂದ ನಾಲ್ಕು ತಿಂಗಳ ಕಾಲ ಭಗವಂತನ ವಿಶೇಷವಾದ ಉತ್ಸವಾದಿಗಳು ಇರುವುದಿಲ್ಲ, ಯೋಗ ನಿದ್ರೆಯಲ್ಲಿ ಇರ್ತಾನೆ. ವಿಶೇಷವಾದ ಆರಾಧನೆಗಳನ್ನ ಮಾಡಿ ಅವನನ್ನ ಪ್ರಸನ್ನೀಕರಿಸಿಕೊಳ್ಳುವಂತಹ ಪರ್ವಕಾಲ ಇವತ್ತಿನ ಈ ದಿವಸ. ಪ್ರತಿಯೊಬ್ಬ ವಿಷ್ಣು ಭಕ್ತರು, ಜಾತಿ ಮತಗಳ ಯಾವ ಚೌಕಟ್ಟು ಇಲ್ಲ, ದೇವರನ್ನ ನಂಬುವ ಪ್ರತಿಯೊಬ್ಬರೂ ಕೂಡ ದೇಹದಲ್ಲಿ ಮುದ್ರಾಧಾರಣೆಯನ್ನ ಮಾಡಿಸ್ಕೊಳ್ತಾರೆ. ಮಧ್ವಾಚಾರ್ಯರು ಮಾಡ್ತಾ ಇದ್ದಂತಹದ್ದನ್ನ ದಾಖಲೆ ಮಾಡಿಸ್ತಾರೆ. ಧಾರಯತ್ಯಪಿ ಸುದರ್ಶನ ದ್ವಯಂ ಅಂತ, ಸುದರ್ಶನ ಚಕ್ರಗಳನ್ನ, ಭಗವಂತನ ಎರಡು ಆಯುಧಗಳನ್ನ ಎರಡು ತೋಳುಗಳಲ್ಲಿ ಬಿಸಿ ಮಾಡಿ ಅದನ್ನ ಸ್ವೀಕಾರ ಮಾಡುವುದು ಗುರುಗಳ ಮೂಲಕವಾಗಿ. ಇದನ್ನ ಮುದ್ರಾಧಾರಣ ಅಂತ ಕರೀತಾರೆ. ತತ್ಪೂರ್ವದಲ್ಲಿ ಸುದರ್ಶನ ಹೋಮವನ್ನ ಮಾಡಿ ಪರಮಪೂಜ್ಯ ಶ್ರೀಪಾದರು ಆ ಸುದರ್ಶನ ಚಕ್ರವನ್ನ ಕೈಯಲ್ಲಿ ಇಟ್ಟುಕೊಂಡು ಮಂತ್ರವನ್ನ ಪಠಿಸಿ ಅದರಲ್ಲಿ ವಿಶೇಷ ಭಗವಂತನ ಸನ್ನಿಧಾನವನ್ನ ತಂದು ಆಮೇಲೆ ಅಗ್ನಿಯಲ್ಲಿ ಅದನ್ನ ಪುರುಷ ಸೂಕ್ತದಿಂದ ಶುದ್ಧೀಕರಿಸಿ ಆಮೇಲೆ ಮೊದಲು ತಾವು ಹಾಕಿಕೊಂಡು ಆಮೇಲೆ ಶಿಷ್ಯರಿಗೆಲ್ಲ ಅದನ್ನ ಮುದ್ರಾಧಾರಣೆಯನ್ನ ಮಾಡಿಸ್ತಾರೆ. ಅಂದ್ರೆ ವಿಷ್ಣುವಿನ ಪರಮ ಭಕ್ತಿಯನ್ನ ಆಚರಿಸುವಂತಹ ಒಂದು ದೀಕ್ಷೆ ಅದು ವೈಷ್ಣವ ಪ್ರಧಾನವಾದಂತಹ ದೀಕ್ಷೆ ಅದು. ಅಂತಹ ಮುದ್ರಾಧಾರಣೆಯನ್ನ ಮಾಡಿಕೊಂಡು ಇವತ್ತಿನಿಂದ ದೇಹವನ್ನ ದಂಡಿಸಿಕೊಳ್ಳುವುದು, ಭೋಗದ ವೈಭೋಗದ ಜೀವನವನ್ನ ಸಾಕು ಅಂತ ಚಿಂತನೆ ಮಾಡಿ ದೇಹವನ್ನ ಶುದ್ಧವಾದ ಆಹಾರದಿಂದ ದಂಡಿಸಿಕೊಳ್ಳುವುದು. ಆದ್ರಿಂದ ನಾಳೆಯಿಂದ ಚಾತುರ್ಮಾಸ್ಯದ ಆಹಾರ ಪದ್ಧತಿ ಅಂದ್ರೆ ಬರೀ ಗೆಡ್ಡೆ ಗೆಣಸು ಆ ಇಷ್ಟೇ ಇರ್ತದೆ. ಯಾವುದೇ ಒಂದು ವೈಭವದ ಪದಾರ್ಥಗಳು, ಹರಿ ಊಟ ಅಂತ ಏನು ಹೇಳ್ತೀವಿ ಅದು ಯಾವುದೂ ಇರಲ್ಲ. ದೇಹವನ್ನ ದಂಡಿಸಿಕೊಳ್ಳಿಕ್ಕೆ ಬೇಕಾದಂತಹ ಆಹಾರದ ಪದ್ಧತಿ, ಭಗವಂತನ ಮಂತ್ರಗಳ ಜಪವನ್ನ ಮಾಡುವಂತಹ ಈ ನಾಲ್ಕು ತಿಂಗಳ ವಿಶೇಷವಾದ ಆರಾಧನೆಗೆ ಸಮಗ್ರ ದೇಶದಲ್ಲಿ ಎಲ್ಲೆಲ್ಲಿ ಪೀಠಾಧಿಪತಿಗಳು ಇರ್ತಾರೋ ಅಲ್ಲಿ ಹೋಗಿ ಆ ಮುದ್ರೆಯನ್ನ ಸ್ವೀಕಾರ ಮಾಡಿ ದೇಹವನ್ನ ಶುದ್ಧಗೊಳಿಸಿ ಭಗವಂತನ ಆರಾಧನೆ ಮಾಡುವಂತಹದ್ದೇ ಆಷಾಢ ಮಾಸದ ಪ್ರಥಮ ಏಕಾದಶಿಯ ಈ ಪರ್ವಕಾಲ. ಅದನ್ನ ನಾವು ಈ ಸಂಭ್ರಮಿಸ್ತಾ ಇದ್ದೀವಿ.
ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ, ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ. ನಾರಾಯಣನನ್ನು ಮನ್ನಿಸು ವರ್ಣಿಸು, ಆರಾಧನೆಗಳ ಮಾಡುತ್ತ ಪಾಡುತ್ತ, ನೀರಾಂಜನದಿಂದ ಅರ್ಚಿಸು ಮೆಚ್ಚಿಸು ಪಾರಾಯಣ ಪ್ರಿಯನ ಪಾರಾಯಣ ಪ್ರಿಯನ. ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ. ಅವನ ಶ್ರವಣ ಮನನ ನಿಧಿ ಧ್ಯಾಸನ ಆ ವಿಷ್ಣುವಿನ ಮಹಾಪ್ರಸಾದಂಗಳು ಕೈವಲ್ಯ ಪದ ಕಿಕ್ಕಿದ ನಿಚ್ಚಣಿಕೆಂದು ಭಾವಜ್ಞರು ಪೇಳುವರು ಭಾವಜ್ಞರು ಪೇಳುವರು. ಜೀವಕ್ಕೆ ಜವನ ಬಾಧೆಗಳನ್ನು ತಪ್ಪಿಸಿ ಪಾವನಪುರದೊಳಗೆಂದೆಂದು, ಜೀವಕ್ಕೆ ಜವನ ಬಾಧೆಗಳನ್ನು ತಪ್ಪಿಸಿ ಪಾವನಪುರದೊಳಗೆಂದೆಂದು ಆವಾಸವ ಮಾಡಿ ಸುಖಿಸಬೇಕಾದರೆ ಸೇವಿಸುವ ವೈಷ್ಣವರ, ನೀ ಸೇವಿಸುವ ವೈಷ್ಣವರ. ನಾರಾಯಣನ ನೆನೆ ಮನವೇ ನಾರಾಯಣನ ನೆನೆ.
ದ್ವಾರವತಿಯ ಗೋಪಿ ಚಂದನದಿಂದ ಶ್ರೀರಮಣನವರ ನಾಮವ ನೆನೆದೆರಡಾರು ಊರ್ಧ್ವ ಪುಂಡ್ರಂಗಳ ಧರಿಸೆಂದೆಂದು ವೀರ ವೈಷ್ಣವ ಗುರುವ, ನೀ ವೀರ ವೈಷ್ಣವ ಗುರುವ. ಸೇರಿ ಸಂತಪ್ತ ಸುದರ್ಶನ ಶಂಖವ ಧಾರಣವನ್ನು ಭುಜಯುಗದೊಳು ಮಾಡಿ, ಸೇರಿ ಸಂತಪ್ತ ಸುದರ್ಶನ ಶಂಖವ ಧಾರಣವನ್ನು ಭುಜಯುಗದೊಳು ಮಾಡಿ, ಮುರಾರಿಯ ಮಂತ್ರಗಳವರಿಂದಲಿ ಕೇಳಿ ಓರಂತೆ ಜಪಿಸುತ್ತಿರು ಮನವೇ, ಓರಂತೆ ಜಪಿಸುತ್ತಿರು. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ಕಂದ ಬಾರೆಂದರೆ ನಂದನಿಗೊಲಿದು ಕುಂದು ಕೊರತೆ ಬಂದರೆ ನೊಂದುಕೊಳ್ಳನು, ಇಂದಿರೆಯ ರಸ ಮುಕುಂದನೆ ಮುಕುತಿಯ ನಂದನೀವ ದೇವಾ, ಆನಂದವ ನೀವ ದೇವಾ. ಸಂದೇಹವಿಲ್ಲದೆ ಒಂದೇ ಮನದಿ ಗೋವಿಂದನ ನೆನೆವ ಗಜೇಂದ್ರನಿಗೊಲಿದ, ಸಂದೇಹವಿಲ್ಲದೆ ಒಂದೇ ಮನದಿ ಗೋವಿಂದನ ನೆನೆವ ಗಜೇಂದ್ರನಿಗೊಲಿದ, ಉಪೇಂದ್ರನ ಶುಭ ಗುಣ ಸಾಂದ್ರನ ಯದುಕುಲ ಚಂದ್ರನ ವಂದಿಸಿರೋ, ಯದುಕುಲ ಚಂದ್ರನ ವಂದಿಸಿರೋ. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ತುಷ್ಟನ ಹುದೋ ಎಳ್ಳಷ್ಟು ಮುಂದಿಟ್ಟರೆ ಅಷ್ಟಿಷ್ಟೆನ್ನದೆ ಸಕಲೇಷ್ಟಂಗಳ ಕೊಟ್ಟು ಕಾವನು ಶಕ್ರನಿಗೆ ತ್ರಿವಿಷ್ಟಪ ಪಟ್ಟವಗಟ್ಟಿದವ, ಪಟ್ಟವಗಟ್ಟಿದವ. ನಿಷ್ಠುರನಲ್ಲ ವಿಶಿಷ್ಟರಿಗೊಲಿದಿಹ ದುಷ್ಟರ ತರಿದಟ್ಟಿದ ಜಗಜಟ್ಟಿ, ನಿಷ್ಠುರನಲ್ಲ ವಿಶಿಷ್ಟರಿಗೊಲಿದಿಹ ದುಷ್ಟರ ತರಿದಟ್ಟಿದ ಅರಿಷ್ಟ ಮುಷ್ಟಿಕಾದ್ಯರ ಹುಡಿಗಟ್ಟಿದ ವಿಠಲ ತಾ ಬಲು ದಿಟ್ಟ, ನಮ್ಮ ವಿಠಲ ಬಲು ದಿಟ್ಟ. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ಹರಿನಿರ್ಮಾಲ್ಯವ ಶಿರದಿ ಧರಿಸುತ್ತಿರು, ಹರಿನೈವೇದ್ಯವ ಭುಂಜಿಸುತ್ತಿರು ನಿತ್ಯ. ಇರುಳು ಹಗಲು ಹರಿಸ್ಮರಣೆಯ ಬಿಡದಿರು, ದುರುಳರ ಕೂಡದಿರೋ, ನೀ ದುರುಳರ ಕೂಡದಿರೋ. ಹರಿಪರ ತೀರಥ ನೇಮವ ಬಿಡದಿರೋ, ಹರಿಪರ ದೇವತೆಯೆಂದರು ಪುತಲಿರು. ಹರಿಪರ ತೀರಥ ನೇಮವ ಬಿಡದಿರೋ, ಹರಿಪರ ದೇವತೆಯೆಂದರು ಪುತಲಿರೋ. ಗುರುಮುಖದಿಂದ ಸಶಾಸ್ತ್ರ ಪುರಾಣವ ನಿರುತದಿ ಕೇಳುತ್ತಿರೋ, ನೀ ನಿರುತದಿ ಕೇಳುತ್ತಿರೋ. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ. ಸಿರಿದೇವಿಯು ಯಾವನಿಗರಸಿಯು ಸುರಗುರು ವಿರಂಚಿ ಪವನ ಕುವರರು. ಉರಗಾಧಿಪಗಾವನ ಮಂಚ ವಿಹಗೇಶ್ವರನಾವನ ವಾಹನ, ವಿಹಗೇಶ್ವರನಾವನ ವಾಹನ. ಪುರಹರನಾವನುಂಗುಟ ನಿರಪೊತ ನಿರ್ಜರಪತಿಯಾವನ ಚರಣ ಸೇವಕನಾದ. ಪುರಹರನಾವನುಂಗುಟ ನಿರಪೊತ ನಿರ್ಜರಪತಿಯಾವನ ಚರಣ ಸೇವಕನಾದ. ಸುರರಳಗಾಹಯವದನಗಿನ್ನಾರು ಸರಿಯಂದು ಸುರುವೆನಯ್ಯ ಮನವೇ, ಸರಿಯಂದು ಸುರುವೆನಯ್ಯ. ನಾರಾಯಣನ ನೆನೆ ಮನವೇ, ನಾರಾಯಣನ ನೆನೆ.
ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಾರಾಯ. ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ. ಎನ್ನ ಪುಣ್ಯಗಳಿಂದ ಈ ಪರಿಯುಂಟೇನೋ, ಎನ್ನ ಪುಣ್ಯಗಳಿಂದ ಈ ಪರಿಯುಂಟೇನೋ, ನಿನ್ನದೇ ಸಕಲ ಸಂಪತ್ತು. ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ. ಜೀರ್ಣ ಮಲಿನ ವಸ್ತ್ರ ಕಾಣದ ಮನುಜಗೆ ಪೂರ್ಣ ವಿಚಿತ್ರ ಸುವಸನ. ವರ್ಣ ವರ್ಣದಿಂದ ಬಾಹೋದೇನೋ ಸಂಪೂರ್ಣ ಗೋಣಾರ್ಣವ ದೇವಾ. ಸಂಜೀತನಕ ಇದ್ದು ಸಣ್ಣ ಸೌಟಿನ ತುಂಬ ಗಂಜಿ ಕಾಣದೆ ಬಳಲಿದೇನೋ. ವ್ಯಂಜನ ನಾನಾ ಸುಭಕ್ಷ್ಯ ಭೋಜ್ಯಂಗಳ ಭುಂಜಿಸುವುದು ಮತ್ತೇನೋ. ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ. ಒಬ್ಬ ಹೆಂಗಸಿನ ಹೊಟ್ಟೆಗೆ ಹಾಕುವುದಕ್ಕಿನ್ನು ತಬ್ಬಿಬ್ಬುಗುಂಡೆನ ಹಿಂದೆ. ನಿಬ್ಬರದಿಂದಲೇ ಸರ್ವರ ಕೂಡುಂಬೋ ಹಬ್ಬದೋಟವನುಣಿಸುವಿಯೋ. ಮನೆ ಮನೆ ತಿರುಗಿದರು ಕಾಸು ಪುಟ್ಟದೆ ಸುಮ್ಮನೆ ಚಾಲ್ವರಿದು ಬಳಲಿದೇನೋ. ಹಣ ಹೊನ್ನು ದ್ರವ್ಯ ಒಮ್ಮಿಂದೊಮ್ಮೆ ಈಗ ಎನಗೆ ಪ್ರಾಪುತಿ ನೋಡು ಜೀಯ. ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಾರಾಯ. ಮಧ್ಯಾಹ್ನ ಕಾಲಕ್ಕೆ ಅತಿಥಿಗಳಿಗೆ ಅನ್ನ ಮೆದ್ದೇನೆಂದರೆ ದಾದೆ. ಈ ಧರೆಯೊಳಗೆ ಸತ್ಪಾತ್ರರ ಕೂಡುಂಬೋ ಪದ್ಧತಿ ನೋಡೋ ಧರ್ಮಾತ್ಮ. ನೀಚೋಚ್ಚ ತಿಳಿಯದೆ ಸರ್ವರ ಚರಣಕ್ಕೆ ಚಾಚಿದೇನು ಸಲಹಸ್ತಗಳ. ಯೋಚಿಸಿ ನೋಡಲು ಸೋಜಿಗವಾಗಿದೆ, ವಾಚಕ್ಕೆ ನಿಲುಕದು ಹರಿಯೇ. ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ. ವೈದಿಕ ಪದವಿಯ ನಿವಾಗೆ ಲೌಕಿಕ ನೈದಿಸುವುದು ಬಲು ಖ್ಯಾತೆ. ಮೈದೂನಗೊಲಿದ ಶ್ರೀ ವಿಜಯ ವಿಠಲ ನಿನ್ನ, ಮೈದೂನಗೊಲಿದ ಶ್ರೀ ವಿಜಯ ವಿಠಲ ನಿನ್ನ ಪಾದ ಸಾಕ್ಷಿಯ ಅನುಭವವೋ. ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ. ಎನ್ನ ಪುಣ್ಯಗಳಿಂದ ಈ ಪರಿಯುಂಟೇನೋ, ಎನ್ನ ಪುಣ್ಯಗಳಿಂದ ಈ ಪರಿಯುಂಟೇನೋ, ನಿನ್ನದೇ ಸಕಲ ಸಂಪತ್ತು. ನಿನ್ನ ಒಲುಮೆಯಿಂದ ನಿಖಿಳ ಜನರು ಬಂದು ಮನ್ನಿಸುವರು ಮಹಾರಾಯ, ಮಹಾರಾಯ, ಮನ್ನಿಸುವರು ಮಹಾರಾಯ.
ಸುದರ್ಶನ ಮಹಾದ್ವಾರ ಪೂಜೆ ಸಮರ್ಪಕ ಪ್ರದರ್ಶಯ ಪಾಂಚಜನ್ಯ ಭಕ್ತಪಾರ್ಥ ಪಂಚಯ ತ್ರಾಯಿಮಾಂ ಪಾಪಿಂ ಘೋರ ಸಂಸಾರಾರ್ಣವಪಾತಿನಂ.
ಸುದರ್ಶನ ಮಹಾದ್ವಾರ.
ಪ್ರದರ್ಶಯ ಸುದರ್ಶನ ಮಹಾದ್ವಾರ.
ಸುದರ್ಶನ ಮಹಾದ್ವಾರ. ಸುದರ್ಶನ ಮಹಾದ್ವಾರ.
ಸುದರ್ಶನ ಮಹಾದ್ವಾರ.